ಹುಬ್ಬಳ್ಳಿಯ ವಿಚಾರದಲ್ಲಿ ಯಾವ ಕೇಸಲ್ಲಿ ಈಗ ರಾಜು ತಂದೆ ಮೋತಿಲಾಲ್ ಸಾ ಧರ್ಮಸಾ ಇವರನ್ನ ಇವರ ಇದೇ ಕೇಸಲ್ಲಿ ಇರುವಂತ ಎ ಟು ಎ ಟೂನ ಅರೆಸ್ಟ್ ಮಾಡಿದ್ದಾರೆ. ಬೇಲ್ ಬೇಲ್ ಮೇಲೆ ಅವ ಬಂದಿದ್ದಾನೆ. ಇವ ಎ ತ್ರೀ ಶ್ರೀಕಾಂತ್, ಈ ಎ ತ್ರೀ ಮೇಲೆ ಹದಿನಾರು ಕೇಸಸ್ ಇದ್ದಾವೆ. ಹದಿನಾರು ಕೇಸಸ್ ಅಕ್ರಮ ಸರಾಯಿ ಸಾರಾಯಿ ದಂಧೆನಲ್ಲಿ ಒಂಬತ್ತು ಕೇಸ್, ದೊಂಬಿ ಪ್ರಕರಣಗಳಲ್ಲಿ ಮೂರು, ಮಟಕ ಜೂಜಾಟ ಪ್ರಕರಣಗಳಲ್ಲಿ ಒಂದು, ಪ್ರಿವೆಂಟಿವ್ ಅರೆಸ್ಟ್ ಮೂರು. ಇದಷ್ಟೇ ಅಲ್ಲ, ಈಗಾಗಲೇ ಈ ಮನುಷ್ಯನಿಗೆ ಶಿಕ್ಷೆ ಆಗಿದ್ದಾವೆ. ಇಡೀ ರಾಜ್ಯದಲ್ಲಿ ಇವತ್ತು ಈ ಇಶ್ಯೂ ಅನ್ನ ತೆಗೆದುಕೊಂಡು ಒಬ್ಬ ಮಹಾನ್ ಕರ ಕರಸೇವಕ ಅನ್ನುವಂಥ ರೀತಿಯಲ್ಲಿ ಕರಸೇವಕರು ದುಂಡಾವೃತ್ತಿ ಮಾಡೋರ, ಅಕ್ರಮ ಸಾರಾಯಿ ದಂಧೆ ಮಾಡೋ ಮಾರಾಟ ಮಾಡುವಂತಾರ, ಮಟಕ ಜೂಜಾಟ ನಡೆಸುವಂತಾರ, ಒಪ್ಕೊಳ್ಳಿ ಯಾವುದಪ್ಪ ಅವ್ರು ನಮ್ಮವರೇ ಅಂತ ನಾಚಿಕೆ ಆಗಬೇಕು ಬಿಜೆಪಿನವರಿಗೆ. ಯಾರು ಮಟಕ ಜೂಜಾಟ ಆಡ್ತಾರೆ, ಯಾರು ಅಕ್ರಮ ಸಾರಾಯಿ ದಂಧೆ ನಡೆಸ್ತಾರೆ, ಅವರ ಪರವಾಗಿ ಹೋಗಿ ಅಯೋಧ್ಯೆಯಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಫೋಟೋ ಸುಡುವಂಥದ್ದು ಅಥವಾ ಇಲ್ಲಿ ರಾಜ್ಯದಲ್ಲಿ ರಾಜ್ಯವ್ಯಾಪಿ ಆಂದೋಲನ ಮಾಡ್ತಕ್ಕಂಥ ಅದಕ್ಕೆ ಇದು ತೋರಿಸುತ್ತೆ ಅವರು ದಿವಾಳಿಯಾಗಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಬಹುಶಃ ಯಾರ ಸ್ವಾಮೀಜಿ ಅರ್ಥ ಮಾಡ್ಬ ಮಾಡ್ಕೋಬೇಕು. ಆ ಸ್ವಾಮಿ ಯಾರು ಸುಟ್ಟಲ್ಲ ಫೋಟೋ, ಸನ್ಯಾಸತ್ವವನ್ನು ಬಿಟ್ಟು ಕಾವಿ ಹಾಕಿ, ಕಾವಿಯನ್ನ ಬಿಟ್ಟು ಖಾದಿ ಹಾಕಿ ನಿಮ್ಗೆ ರಾಜಕಾರಣ ಮಾಡಬೇಕು ಅನ್ನೋ ಹಾಗಿದ್ರೆ, ಅರೆ ಒಬ್ಬ ಸಮಾಜಘಾತುಕ ಶಕ್ತಿಯ ಪರವಾಗಿ ನಾಚಿಕೆ ಆಗೋದಿಲ್ವಾ? ಇಡೀ ರಾಜ್ಯವ್ಯಾಪಿ ಇವತ್ತು ನೀವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಸಂವಿಧಾನ ಬಾಹಿರ ನೀವು ಸಂವಿಧಾನವನ್ನು ಎತ್ತಿಡಿತೀವಿ ಅಂತ ಒತ್ತುಕೊಂಡಿದ್ರಿ. ಎರಡನೇದು, ನಾನು ಎಲ್ಲವನ್ನೂ ಹೇಳಲಿಕ್ಕೆ ಹೋಗುದಿಲ್ಲ, ಒಂದು ಶ್ಲೋಕ ನಿಮ್ ಗಮನಕ್ಕೆ, ರಾಮನ ವಿರೋಧಿಗಳು ಇವರು ಅನ್ನುವಂಥದಕ್ಕೆ ಅಥವಾ ರಾಮಾಯಣದ ವಿರೋಧಿಗಳು ಅಂತ ಹೇಳುವಂಥದಕ್ಕೆ ಅಯೋಧ್ಯಾಕಾಂಡ ಸರ್ಗ ಹಂಡ್ರೆಡ್ ಐವತ್ತಾರನೇ ಶ್ಲೋಕ ಐವತ್ತಾರು ಐವತ್ತೇಳರಲ್ಲಿ ಈ ಅಪರಾಧಗಳನ್ನು ಎಸಗತಕ್ಕಂಥ ಅದಕ್ಕೆ ರಾಮ ಯಾವ ರೀತಿ ಕ್ರಮ ಜರುಗಿಸಬೇಕು ಅಂತೇಳಿ ತಮ್ಮ ಭರತನಿಗೆ ಹೇಳ್ತಾರೆ. ನಿನ್ನ ರಾಜ್ಯದಲ್ಲಿ ಆರ್ಯನಾದವನು ಶುದ್ಧಾತ್ಮನಾದವನು ಕಳ್ಳತನವೇ ಮೊದಲಾದ ಮಿಥ್ಯಾಪವಾದಕ್ಕೆ ಗುರಿಯಾದಾಗ, ಇದರ ಮೇಲೆ ಇಲ್ಲಿ ಆಪಾದನೆಗೆ ಗುರಿಯಾಗಿದ್ದ ಅವನು ನಿಶ್ಚಯವಾಗಿಯೂ ತಪ್ಪು ಮಾಡಿರೋನೇ ಇಲ್ಲವೇ ಎಂಬುದನ್ನ ನೀತಿಶಾಸ್ತ್ರ ಕುಶಲರಾದ ನ್ಯಾಯವಾದಿಗಳ ಮೂಲಕವಾಗಿ ನಿರ್ಣಯಿಸುವೆಯಲ್ಲವೇ. ಇದು ರಾಮ ಭರತನಿಗೆ ಕೇಳ್ತಕ್ಕಂಥದ್ದು. ನಾನು ಈ ಮೂಲಕ ಕೇಳ್ತೇನೆ, ಯಾರು ಈ ರೀತಿ ಪ್ರಕರಣಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರನ್ನ ನೀತಿಶಾಸ್ತ್ರದ ಪ್ರಕಾರ ಗುರಿ ಮಾಡಬೇಕು ಅಂತೇಳಿ ರಾಮನ ಬಗ್ಗೆ ರಾಮನೇ ಹೇಳ್ತಾನೆ, ಯಾರಿಗೆ? ಲಕ್ಷ್ಮಣನಿಗೆ. ಇವರು ಈ ಪೂಜಾರಿ ಮೇಲೆ ಹದಿನಾರು ಕೇಸ್ ಇದ್ದಾವೆ. ಎ ಟೂ ನನ್ನ ಅರೆಸ್ಟ್ ಮಾಡ್ತಾರೆ, ನೀವ್ಯಾರು ಬಾಯ್ ಬಿಡಲ್ಲ, ಅವನು ಹಿಂದೂನೇ. ಎ ತ್ರೀ ತ್ರೀನ ಅರೆಸ್ಟ್ ಆದಾಗ ಅವತ್ತು holiday, next day holiday, bail ಸಿಗ ಬೇಲ್ ಕೊಡ್ಲಿಲ್ಲ.
ನೆಕ್ಸ್ಟ್ ಡೇ ಹೋಗಿ ಬೇಲ್ ತಗೋಬೇಡಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಇವ್ರನ್ನ ಏನ್ ಹೇಳ್ಬೇಕು? ಇವರು ಓಟ್ ತಗೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಜೋಶಿ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಸಂವಿಧಾನ ಮತ್ತು ನೆಲದ ಕಾನೂನನ್ನು ಎತ್ತಿಡಿತೇವೆ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ದಿವಾಳಿ ಆಗಿದ್ದಾರೆ. ರಾಜಕಾರಣಕ್ಕೋಸ್ಕರನೇ ಹುಬ್ಬಳ್ಳಿಯ ಪ್ರಕರಣದಿಂದ ಹಿಡಿದು ರಾಮ ಮಂದಿರ ಕಟ್ಟುವವರೆಗೂ ಸಹ ಮಾಡಿದ್ದಾರೆ.